ನಮಸ್ಕಾರ ಸ್ನೇಹಿತರೆ, ರಮೇಶ್ ಗಬ್ಬೂರವರ ಒಂದು ಕವಿತೆ ಬೆತ್ತಲೆಯಾಗಿದ್ದು ಭಾರತ. ಉರಿಯುತ್ತಿರುವ ಊರಿನ ಸುಳ್ಳು ಸುದ್ದಿಯ ಕಾರ್ಖಾನೆ ವಿಷಜಂತುವೊಂದು ವಿದೇಶ ಸುತ್ತುವುದರಲ್ಲಿ ಮುಳುಗಿದೆ. ಸುಳ್ಳಿನ ಯಂತ್ರಕ್ಕೆ ಪರವೂರಲ್ಲಿ ಜಾಗ ಬೇಕಂತೆ. ತನ್ನದೇ ಮನೆಯ ಬೆಂಕಿ ಆರಿಸಲು ಪುರುಸೊತ್ತಿಲ್ಲ. ಊರು ಸುಟ್ಟ ನಂತರ ಹುಟ್ಟಿನ ಜಾಗ ಹರಾಜು ಹಾಕಲು ದಂಡು ಕಟ್ಟಿಕೊಂಡಿದ್ದಾರೆ. ಆಗ ದುಶಾಸನ ಒಬ್ಬನೇ ಇದ್ದ. ಈಗ ಮತ್ತೆ ಮತ್ತೆ ದುಶಾಸನರು. ಈಗೀಗ ಕೌರವರ ಸಭೆಯ ಸ್ಥಾನವನ್ನು ಈಗೀಗ ಕೌರವರ ಸಭೆಯ ಸ್ಥಾನವನ್ನು ವಿಶ್ವಗುರು ತೆಗೆದುಕೊಂಡಿದ್ದಾನೆ. ತನ್ನ ನೂರೊಂದು ಹುಳುಗಳನ್ನು ಬಟ್ಟೆ ಬಿಚ್ಚಿಸಲು ಬಿಟ್ಟಿದ್ದಾನೆ. ಹುಟ್ಟಿನ ಜಾಗ ನೋಡಲು, ಮುಟ್ಟಲು ಗಡ್ಡದ ಗಿರಾಕಿಯ ಮೊಮ್ಮಕ್ಕಳ ದಂಡು ಬೆನ್ನು ಹತ್ತಿದೆ. ಬಣವೆಗೆ ಬೆಂಕಿ ಹಚ್ಚಿದವ ನೀರು ತರಲು ಹೋಗಿದ್ದಾನೆ, ಇನ್ನೂ ಬಂದಿಲ್ಲ. ಬರುವಷ್ಟರಲ್ಲಿ ಬಣಿವೆ ಸುಡಬಹುದು. ಸುಡುವ ಜೀವ ಉಳಿಸಲಾಗದೆ ನೋಡುತ್ತಾ ನಿಂತ ನಮ್ಮ ಊರು, ನಮ್ಮ ಬಣವಿಗೆ ಬೆಂಕಿ ಬೀಳಬಹುದು. ಬೆತ್ತಲೆಯಾದ ಭಾರತ ಮಾತೆಯ ಮಗಳು ಸಂಬಂಧವಿಲ್ಲದವಳೆಂದುಕೊಂಡರೆ ನಿಮ್ಮ ಮನೆಗೆ ಬಂದು ಬೆತ್ತಲೆ ಮಾಡುವವರೆಗೂ ಕಾಯಬೇಕೆ? ಬೆಂಕಿ ಹಚ್ಚುವವರೆಗೂ ಕಾಯಬೇಕೆ? ಎಲ್ಲರೂ ಬೇಟೆಗಾರರಾದರೆ ಬೇಟೆಯ ಕತೆ ಏನು? ಧನ್ಯವಾದಗಳು.